ಶ್ರೀಧರ್ ಮೂರ್ತಿ ಅಂತ ಯಾರೋ ಒಬ್ರು ಕೇಳಿದ್ದಾರೆ, ಯಾವ ಡಿಪೋ ಅಂತ ಗೊತ್ತಿಲ್ಲ. ಅವ್ರು ಹೇಳಿರೋದು ಆಡಳಿತ ವರ್ಗದವರು ಮುಷ್ಕರಕ್ಕೆ ಬರಲ್ಲ, ಬರೀ ಡ್ರೈವರ್ ಕಂಡಕ್ಟರ್ ಮೆಕ್ಯಾನಿಕ್ ಬರ್ತಾರೆ. ಸಿ ಆಕ್ಚುಲಿ ಇರೋದು ಅಗ್ರಿಮೆಂಟು ಡ್ರೈವರು ಕಂಡಕ್ಟ್ರು ಮೆಕ್ಯಾನಿಕ್ಕಿಗೆ ಮಾತ್ರನೇ ಇದಿರೋದು. ಆದ್ರೆ ಒಂದು ರೂಲ್ಸ್ ಇದೆ, ನಮಗೆ ಎಷ್ಟು ಮಾಡ್ತಾರೆ ಅಗ್ರಿಮೆಂಟ್ ಅವ್ರಿಗೂ ಅಷ್ಟೇ ಮಾಡಬೇಕು, ಅವ್ರು ಜಾಸ್ತಿ ಮಾಡ್ಕೊಳಂಗಿಲ್ಲ. ಬಟ್ ಅವ್ರ ಆಡಳಿತ ಮಂಡಳಿ, ನಮ್ದು ಕಾರ್ಮಿಕ ವರ್ಗ. ಸಿ ಆಡಳಿತ ಮಂಡಳಿ ನಮ್ಮನ್ನ ಹತೋಟಿ ಮಾಡುತ್ತೆ, ಆಡಳಿತ ಮಾಡ್ತಾರೆ ಅವರು ನಮ್ಮನ್ನ. ಹಂಗಾಗಿ ಆಡಳಿತ ಮಂಡಳಿಯವರು ಮುಷ್ಕರಕ್ಕೆ ಬರಂಗಿಲ್ಲ. ಸಿ ಇಲ್ಲಿ ಎ ಟಿ ಎಸ್ ಇಂದ ಕೆಳಪಟ್ಟು ಏನಾದ್ರೆ ಕೇಸ್ ಆದ್ರೆ ಮಾತ್ರ ಲೇಬರ್ ಕೋರ್ಟಿಗೆ ಹೋಗ್ತೀವಿ ನಾವು. ನಮಗೆ ಅಷ್ಟೊಂದು ಹಕ್ಕಿದೆ. ನಮಗಿರೋ ಹಕ್ಕು ಆಡಳಿತ ಮಂಡಳಿಯವ್ರಿಗಿಲ್ಲ. ಅವರು ಆಫೀಸರ್ಸ್ ಆಗಿರ್ಬೋದು, ಜಾಸ್ತಿ ಸಂಬಳ ತಗೊಬೋದು, ಅದರ್ಸ್ ಏನೇ ಒಂದು ಅಧಿಕಾರ ಇರ್ಬೋದು. ಆದ್ರೆ ಅವ್ರಿಗೆ ಏನಾರ ಕೇಸ್ ಆದ್ರೆ ಅವ್ರು ಲೇಬರ್ ಕೋರ್ಟಿಗೆ ಬರಂಗಿಲ್ಲ ನಮ್ ತರ. ಅವ್ರು ಹೋದ್ರೆ ಜಿಲ್ಲಾ ಕೋರ್ಟು ಇಲ್ಲ ಹೈಕೋರ್ಟ್ಗೆ ಹೋಗ್ಬೇಕು. ಅವ್ರಿಗೆ ಲೇಬರ್, ಅವರು ಲೇಬರ್ ಆಕ್ಟ್ ಅಲ್ಲಿ ಬರಲ್ಲ. ಡಿಪಾರ್ಟ್ಮೆಂಟ್ ಎ ಟಿ ಎಸ್ ಇಂದ ಮೇಲ್ಪಟ್ಟು ಯಾರಿದ್ದಾರೆ ಅವರಿಗೆ ಲೇಬರ್ ಆಕ್ಟು, ಕೈ ಕೋರ್ಟು ಇವೆಲ್ಲ ಬರಲ್ಲ. ನಮಗ್ ಮಾತ್ರ ಬರೋದು. ಎ ಟಿ ಎಸ್ ಇಂದ ಏನ್ ಸಂಚಾರಿ ಅಧೀಕ್ಷಕರಿದ್ದಾರೆ, ಅಧೀಕ್ಷಕರಿಂದ ಒಳಪಟ್ಟು ಮಾತ್ರ ನಾವು ಮೂರನೇ ದರ್ಜೆ ನೌಕರರು, ಕಾರ್ಮಿಕರು. ಹಂಗಾಗಿ ಮುಷ್ಕರನ ಡ್ರೈವರ್ ಕಂಡಕ್ಟರ್ ಮಾಡಿದ್ರೆ ಮಾತ್ರ ಅದು ಮುಷ್ಕರ ಅನ್ಸುತ್ತೆ ಹೊರತು ಸುಮ್ನೆ ಅವರೆಲ್ಲ ಬಾಗ್ಲು ಹಾಕಿದ್ರೆ ಆಡಳಿತ ಮಂಡಳಿಯವ್ರಿಗೆ ಬಾಗ್ಲು ಹಾಕಕ್ ಆಗಲ್ಲ, ಅದು ಅದು ಮುಷ್ಕರ ಅಲ್ಲ ಅದು. ಸಿ ಈಗ ಒಂದೇನೋ ಹೊಸದಾಗಿ ಒಂದು ಆರ್ಡರ್ ಆಗಿದೆ, ಅದು ಯೂನಿಯನ್ ಕೋರ್ಟ್ಗೆ ಹಾಕಿದ್ರು. ಜೂನಿಯರ್ ಅಸಿಸ್ಟೆಂಟ್ಗಳು ಮತ್ತೆ ಸೂಪರ್ವೈಸರು ಮತ್ತೆ ಸೆಕ್ಯೂರಿಟಿಗಳು ಕೂಡ ಈಗ ಯೂನಿಯನ್ನಿಗೆ ಭಾಗವಹಿಸ್ಬೋದು ಅಂತ ಇದೆ. ಆದ್ರೂ ಕೂಡ ಕಡಿಮೆ ದರ್ಜೆ ಅವ್ರು ಬರೋದು. ಬಟ್ ಕೆಲವೊಂದು ಜನ ಇದ್ದಾರೆ ಯೂನಿಯನ್ನಲ್ಲಿ, ಎ ಡಬ್ಲ್ಯೂ ಎಸ್ ನಂತರು ಮೆಕ್ಯಾನಿಕ್ ಇನ್ಚಾರ್ಜು, ಎ ಟಿ ಎಸ್ಗಳು ಅವರೆಲ್ಲ ಸುಮಾರು ಜನ ಇದ್ದಾರೆ. ನಿಮಗೆ ಯೂನಿಯನ್ ಆಫೀಸಿಗೆ ಬಂದ್ರೆ ಗೊತ್ತಾಗುತ್ತೆ ಯಾರ್ಯಾರು ಬರ್ತಾರೆ ಅಂತ. ನಿಮಗೆಲ್ಲ ವಾಟ್ಸಾಪಲ್ಲೇ ತಿಳ್ಸಕ್ಕಾಗಲ್ಲ ನಾವು, ಈಗೆಲ್ಲ ವಾಟ್ಸಾಪ್ ಯುಗ ಆಗ್ಬಿಟ್ಟಿದೆ. ಹಂಗಾಗಿ ವಾಟ್ಸಾಪ್ ಯುಗದಲ್ಲಿ ಹೊಟ್ಟೆ ತುಂಬಲ್ಲ, ಬೀದಿಗಿಳಿದು ಹೋರಾಟ ಮಾಡಿದ್ರೆ ಹೊಟ್ಟೆ ತುಂಬೋದು. ಹಂಗಾಗಿ ಸಿ ಮುಷ್ಕರ ಅನ್ನೋದು ಬಸ್ ನಿಂತ್ರೇನೆ ಮಾತ್ರ ಅದಕ್ಕೆ ಮುಷ್ಕರ ಅಂತ ಕರೀತಾರೆ ಹೊರತು ಆಫೀಸ್ ಬಾಗ್ಲು ಹಾಕಿದ್ರೆ ಮುಷ್ಕರ ಆಗಲ್ಲ. ಸಿ ಅದ್ರಲ್ಲೂ ಕೂಡ ಆಡಳಿತ ಮಂಡಳಿಯಲ್ಲವರು ನಮ್ಮವ್ರು ಇರೋದೇ ಒಂದು ಹತ್ತು ಹನ್ನೆರಡು ಸಾವಿರ ಜನ ಇಡೀ ಕರ್ನಾಟಕಕ್ಕೆ. ಸಿ ಹಂಗಾಗಿ ನಮಗೆ ಅಂತ ಒಂದು ನಮ್ಮ ಆಕ್ಟುಗಳೇ ಬೇರೆ, ಅವರ ಒಂದು ನಿಯಮನೇ ಬೇರೆ ಆಡಳಿತ ವರ್ಗದ. ಸಿ ಹಂಗಾಗಿ ಅವ್ರು ಬರ್ಲಿಲ್ಲ ಅನ್ಕೊಳ್ಳಿ ಏನು ಮುಷ್ಕರ ಆಗಲ್ಲ ಆಗಲ್ಲ ಅಂತೇನಲ್ಲ. ಈ ಈ ತರ ವಿತಂಡವಾದ ಮಾಡ್ಕೊಂಡು ಹೋದ್ರೆ ನಮಗೇನು ಸಿಗಲ್ಲ. ಈ ಏನ್ ಮಾಡ್ತಾರೆ ಯೂನಿಯನ್ನರಿಗೆ ಏನಾಗಬೇಕಾಗಿದೆ, ಓಡ್ಸಂಗಿದ್ರು ಓಡಿಸ್ರೆ ಗಾಡಿ ಅಂತಾರೆ. ನಮಗೇನಾಗಬೇಕಾಗಿರೋದು ಏನು, ಅವ್ರಿಗೇನು, ಅವ್ರೇನಾರ ಸಂಬಳ ತಗೊಂಡು ಹೋಗ್ಬೇಕಾ ಯೂನಿಯನ್ನವರು? ನಮಗೆ ತಾನೇ ಬೇಕಾಗಿರೋ ಸಂಬಳ. ಸರ್ಕಾರದಲ್ಲಿ ಎಷ್ಟು ಕೊಡ್ತಾರೆ ಅಷ್ಟೊಂದು ಮಾತುಕತೆ ಮುಖಾಂತರ ಬಗೆಹರಿಸ್ಕೊಂಡು ಕಾರ್ಮಿಕರು ಉಳಿಬೇಕು, ಆಡಳಿತ ಮಂಡಳಿನೇ ಇರಬೇಕು, ಸಂಸ್ಥೆನೇ ಇರಬೇಕು, ಹಂಗೆ ನಡ್ಕೊಂಡು ಹೋಗ್ಬೇಕು. ಇವತ್ತು ಇವತ್ತಿನ ಕಾರ್ಮಿಕರು ಏನಿದ್ದಾರೆ ಅಂದ್ರೆ ಎಲ್ಲ ತಲೆ ಮೇಲೆ ನಡಿಬೇಕು. ಸ್ಟಾರ್ಟಿಂಗ್ ಐವತ್ತು ಸಾವಿರ ಬರಬೇಕು, ವಾರಕ್ಕೆ ಹತ್ತು ದಿವಸ ಡ್ಯೂಟಿ ಇರಬೇಕು, ಇಪ್ಪತ್ತು ದಿವಸ ರಜೆ ಇರಬೇಕು. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಏನಿದೆ ಅಷ್ಟು ಸಂಬಳ ಕೊಡ್ಬೇಕು ನಮಗೆ. ನಮಗೆ ಯಾವುದು ಪನಿಷ್ಮೆಂಟ್ ಮಾಡಂಗಿಲ್ಲ, ನಮಗೆಲ್ಲ ಊಟನೂ ಸಹ ಆಡಳಿತ ಮಂಡಳಿಯವರೇ ಕೊಡಬೇಕು. ಆ ಥರ ಯೋಚನೆ ಮಾಡೋ ಕಾರ್ಮಿಕರು ಈಗಿನವ್ರು ಬಂದ್ಬಿಟ್ಟಿದ್ದಾರೆ. ಏನು ಕೆಲ್ಸ ಇಲ್ದಲೆ ಅಲಿತಾ ಇರ್ತಾರೆ. ಹೊರಗಡೆ ಹೋದ್ರು ಕೋಟಿಗಟ್ಟಲೆ ದುಡಿತೀವಿ ಅಂತಾರೆ. ಇವು ಕೋಟಿಗಟ್ಟಲೆ ದುಡಿಯೋರು ಬಿಟ್ಟು ಹೋಗ್ರಿ ಅಂದ್ರು ಬಿಟ್ಟು ಹೋಗಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಕೋಟಿಗಟ್ಟಲೆ ದುಡಿತೀವಿ, ಇದ್ಯಾವ ಶಾಟದ ಕೆಲಸ ಅಂತಾರೆ. ಶಾಟದ ಕೆಲಸನೇ ಮಾಡ್ತಾ ಇರ್ತಾರೆ. ಈ ಹಂಗಾಗಿ ಏನ್ ಆಡಳಿತ ಮಂಡಳಿಯವರು ಏನ್ ಸಲ ಸಲ ಏನು ಆಡಳಿತ ಮಂಡಳಿಯವರೇ ಸ್ಟ್ರೈಕ್ ಮಾಡ್ತಾರಾ? ಹಾ, ಈ ತರ ವಿತಂಡವಾದ ಮಾಡ್ಕೊಂಡು ಹೋದ್ರೆ ಒಂದ್ ರೂಪಾಯಿನೂ ತಗೊಳಕ್ಕಾಗಲ್ಲ ನೀವು. ಇದೇ ಸಂಬಳದಲ್ಲೇ ಗೇರಯ್ಯ ಅಂತಾರೆ. ಅದ್ ಯಾರಿಗೆ ಆಪ ಬರೋದು? ನಮ್ಮ ಮೇಲೇನೆ, ನಾವು ತಲೆ ಮೇಲೆ ನಮ್ಮ ತಲೆ ಮೇಲೆ ನಾವೇ ಹೇಳ್ಕೊಂಡಂಗೆ. ಹಂಗಾಗಿ ರೆಕಗ್ನೈಸ್ ಯೂನಿಯನ್ಗಳು ಏನ್ ಹೇಳ್ತಾರೆ ಅದನ್ನ ಕೇಳ್ತಕ್ಕಂಥದ್ದು ಕಾರ್ಮಿಕರ ಹಿತಾಸಕ್ತಿ. ಕೇಳಲಿಲ್ವಾ ಅಂದ್ರೆ ಬಿಟ್ಟಾಕೆ ನಮ್ಗೇನು ಅಂತಾರೆ ಅವರು, ಏನ್ ನಿಮ್ ಕಡೆಗೆ ನಮ್ಗೇನ್ ಆಗ್ಬೇಕಾಗಿರೋದು ಅಂತಾರೆ. ಸಿ ಅದೇ ಯಾವನೋ ಒಬ್ಬ ಅಯೋಗ್ಯ ಮಾಡಿದ್ನಲ್ಲ ಸ್ಟ್ರೈಕ್ ಮಾಡಿ, ನಿಮಗ್ ನೀವೇ ಲೀಡ್ರು, ನಮಗ್ ನಾವೇ ಲೀಡ್ರು ಅಂತ. ಹಂಗೆ ಡ್ರೈವರ್ ಡ್ರೈವರ್ ಕೆಲಸನೇ ಮಾಡ್ಬೇಕು, ಕಂಡಕ್ಟರ್ ಕಂಡಕ್ಟ್ರೇ ಆಗ್ಬೇಕು, ಮೆಕ್ಯಾನಿಕ್ ಮೆಕ್ಯಾನಿಕ್ನೇ ಮಾಡ್ಬೇಕು. ಇಲ್ಲಿ ಲೀಡರ್ಶಿಪ್ ಮಾಡಕ್ ಆಗಲ್ಲ ಯಾರು. ಲೀಡರ್ಶಿಪ್ ಮಾಡೋ ಅಂತಾರ ಬಿಳೆ ಬಟ್ಟೆ ಹಾಕ್ಯಂಡ್ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಬೀದಿಗೆ ನಿಂತ್ಕೊಳ್ಳಿ, ಹಂಗಿದ್ರೆ ಅದು ಲೀಡರ್ಶಿಪ್ಪು. ಇಲ್ಲ ಅಂದ್ರೆ ತಿಕಾ ಮುಚ್ಕೊಂಡು ಏನಿದೆ ಅದನ್ನ ಮಾಡ್ಕೊಂಡು ಕೆಲ್ಸನ ಯೂನಿಯನ್ಗಳು ಸರ್ಕಾರದ ಜೊತೆ ಮಾತಾಡ್ತಾರೆ. ಮಾತಾಡಿದ್ದು ಅವ್ರು ಎಷ್ಟು ಕೊಡ್ತಾರೆ ಇಸ್ಕೊಂಡು ತಿಕಾ ಬಾಯಿ ನೋಮಿಕೊಂಡು ಕೆಲಸ ಮಾಡ್ಬೇಕು. ಅಷ್ಟೇ ನಮಗೆ ಹಕ್ಕಿರೋದು. ಏನ್ ಬಾಲ ಬಿಚ್ಚಕ್ಕೆಲ್ಲ ಹಕ್ಕಿಲ್ಲ. ಹಂಗಾಗಿ ಈ ಸ್ಟೇರಿಂಗ್ ಮೇಲೆ ಬಾಲ ಬಿಚ್ಚಬೇಕು, ಇಲ್ಲ ಬ್ಯಾಗ್ ನೇತಾಕೊಂಡ ಬಾಲ ಬಿಚ್ಚಬೇಕು, ಟೀ ಕುಡಿಬೇಕಾದ್ರೆ ಬಾಲ ಬಿಚ್ಚಬೇಕು, ಅಷ್ಟೇನೆ ನಮ್ಮರ್ದೆಲ್ಲ. ಡಿಪೋ ಮ್ಯಾನೇಜರ್ ಮುಂದೆ ಹೋಗಿ ಒಂದು ರಜೆ ಕೇಳೋ ಶಕ್ತಿ ಇಲ್ಲ, ಎಲ್ಲ ಕೆಳಗಡೆ ತೋರ್ಡು ನಡುಗ್ತಿರ್ತವೆ. ಹಂಗೆ ಇವೆಲ್ಲ ಸುಮ್ಮನೆ ವಾಟ್ಸಪ್ಪಲ್ಲಿ ಮಾತಾಡಬೇಡಿ. ಇವ್ರು ರೆಕಗ್ನೈಸ್ ಯೂನಿಯನ್ ಏನು ಹೇಳುತ್ತೆ ಅದನ್ನ ಕೇಳ್ಕೊಂಡು ಸುಮ್ಮನೆ ಡ್ಯೂಟಿ ಮಾಡೋದು ಕಲ್ತ್ಕೊಳ್ಳಿ. ಅವ್ರು ಏನು ಹೇಳ್ತಾರೆ, ಸ್ಟ್ರೈಕ್ ಮಾಡ್ತೀನಿ ಮಾಡಿ, ಇಲ್ಲ ಅಂದ್ರೆ ಮಾತುಕತೆ ಮುಗಿಯೋ ಅಂತ ಬಗೆಹರಿಸ್ಬೇಕಂದ್ರೆ ಬಗೆಹರಿಸ್ತಾರೆ. See, okay, thank you.